ಮಾಡದ ಸಂದರ್ಭದಲ್ಲಿ ನಾವು ಡೆಲ್ಲಿಗೆ ಹೋದಾಗ ಸಹ ಮೋದಿಯವರನ್ನು ಭೇಟಿ ಆಗ್ಲಿಲ್ಲ. ಯಾಕೆಂದ್ರೆ ಒಂದು ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಈ ಪಕ್ಷದ ನಾಯಕರುಗಳಿಗೆ ಎಲ್ರಿಗೂ ಮೋದಿ ಸಿಗ್ತಾರೆ ಹೇಳುವಾಗ ಈಗ ಈಸಿಯಾಗಿ ಅವರಿಗೆ ಸಿಗ್ತಾ ಇದ್ದಾರೆ. ಅವರೇ ಇದು ಮನದಟ್ಟು ಮಾಡಬೇಕು. ನಾವು ಯಾಕೆ ಈ ನಾಲ್ಕು ಬೇಡಿಕೆಗಳನ್ನು ಎರಡು ಸರ್ಕಾರಕ್ಕೆ ಇಟ್ಟಿದ್ದೇವೆ ಅಂದ್ರೆ, ಮೊನ್ನೆ ನಾವು ಪತ್ರಿಕಾ ಪ್ರಕಟಣೆ ಮಾಡಿದ ಕೂಡಲೇ ಎಲ್ಲ ನಮ್ಮನ್ನು ತೇಜೋವಧೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಯಾಕೆಂದ್ರೆ ಅವ್ರು ಎಣಿಸ್ಲಿಲ್ಲ. ಈ ಸಲ ಸ್ಯಾಟಲೈಟ್ ಚಾನೆಲ್ಗಳು, ಲೋಕಲ್ ಚಾನೆಲ್ಗಳು, ಎಲ್ಲಾ ಮಾಧ್ಯಮಗಳು, ಪತ್ರಿಕೆಗಳಲ್ಲಿ ಬರುವಾಗ ಅವರಿಗೆ ಮುಜುಗರ ಆಗಿದೆ. ಯಾವತ್ತೂ ಹಾಕಿರ್ಲಿಲ್ಲ. ಹಾಗೆ ಈ ಸಲ ಹಾಕಿದ ಕಾರಣ ಮುಜುಗರದಿಂದ ತೇಜೋವಧೆ ಮಾಡ್ತಾ ಇದ್ದಾರೆ ಸೌಜನ್ಯ ಹೋರಾಟಗಾರರನ್ನು. ಒಂದು ಕಡೆಯಿಂದ ನಾವು ಕಾಂಗ್ರೆಸ್ ವಿನ್ ಮಾಡ್ಲಿಕ್ಕೆ ಅಂತ ಹೇಳ್ತಿದ್ದೇವೆ. ನಾನು ನೇರವಾಗಿ ಹೇಳುದು, ನನಗೂ ತೇಜೋವಧೆ ಮಾಡ್ತಿದ್ದಾರೆ, ಎಲ್ಲರೂ ಫೋಟೋ ಹಾಕಿ ತೇಜೋವಧೆ ಮಾಡ್ತಾ ಇದ್ದಾರೆ. ನಾನು ವಿಶ್ವ ಹಿಂದೂ ಪರಿಷತ್ನವರಿಗೆ ಇವತ್ತು ನೇರ ಒಂದು ಮಾಧ್ಯಮದ ಮುಖಾಂತರ ಒಂದು ತಾಯಿಯಾಗಿ ನಾನು ಹೇಳ್ತಾ ಇದ್ದೇನೆ, ವಿಶ್ವ ಹಿಂದೂ ಪರಿಷತ್ನವರ ನಾಯಕರುಗಳಿಗೆ ಅವರ ಚೇಲಗಳನ್ನು ಬಿಟ್ಟು, ಫೇಸ್ಬುಕ್ ಅಲ್ಲಿ ಅವರ ಚೇಲಗಳನ್ನು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ತೇಜೋವಧೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವ್ಯಾರು ಯಾವುದೇ ಪಕ್ಷದ ಏಜೆಂಟ್ಗಳಲ್ಲ, ಕಾಂಗ್ರೆಸ್ ಏಜೆಂಟ್ಗಳಲ್ಲ, ಬಿಜೆಪಿ ಏಜೆಂಟ್ಗಳಲ್ಲ. ಸಂಘ ಪರಿವಾರದವರ ಹತ್ರ ನಾವು ಹೇಳುವಾಗ ಅವರದೊಂದು ಮಾತುಂಟು ಮೊದ್ಲಿಂದ, ನಮಗೂ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ. ಅವ್ರು ಯಾವುದಕ್ಕೂ ಮುಂದೆ ಬರುವುದಿಲ್ಲ, ಹಿಂದೆಯಿಂದ ಮಾತ್ರ ಅವರು ಇರ್ತಾರೆ. ಆದ್ರೆ ನಾನ್ ಹೇಳುದು, ನಾನು ಒಬ್ಳು ಸಮಿತಿ ಕಾರ್ಯಕರ್ತೆ, ಬಿಜೆಪಿಯಲ್ಲಿ ಇದ್ದವಳು, ಎರಡು ಸಾವಿರದ ಹನ್ನೆರಡರಲ್ಲಿ ಮಹಿಳಾ ಮೋರ್ಚಾ ಅಧ್ಯಕ್ಷ ಆದಾಗಲೂ ಸೌಜನ್ಯನ ಮನೆಗೆ ಭೇಟಿಯಾದವಳು. ಯಾರು ಬರ್ಲಿಕ್ಕೆ ರೆಡಿ ಇರ್ಲಿಲ್ಲ, ರಾಜಕೀಯ ಪಕ್ಷದವರು ಯಾವತ್ತೂ ಬ- ಬರ್ಲಿಕ್ಕೆ ರೆಡಿ ಇಲ್ಲದಾಗೂ ನಾನು ಸಾಮಾಜಿಕ ಹೋರಾಟಗಾರ್ತಿಯಾಗಿ ಆ ಮನೆಗೆ ಹೋಗಿ ನಮ್ಮ ಟಿವಿಯಲ್ಲಿ ನಾನು ಮಾತಾಡಿದ್ದೇನೆ ಎರಡು ಸಾವಿರದ ಹನ್ನೆರಡರಲ್ಲಿ. ಈಗ ಇವರು ತೇಜೋವಧೆ ಮಾಡುವ ಅವಶ್ಯಕತೆ ಇಲ್ಲ. ನಾನು ಮೊದಲು ಸಾಮಾಜಿಕ ಹೋರಾಟಗಾರ್ತಿಯಾಗಿ ಕೆಲಸ ಮಾಡಿದ್ದು, ಈಗಲೂ ನಾನು ಹೋರಾಟಗಾರ್ತಿಯಾಗಿ ಸೌಜನ್ಯ ಹೋರಾಟ ಸಭೆಯಲ್ಲಿ ಹೋದದ್ದು. ಯಾರಿಗಾದ್ರೂ ನಿಮ್ಗೆ ತೇಜೋವಧೆ ಮಾಡುದಿದ್ರೆ ಫೇಕ್ ಐಡಿಗಳಲ್ಲಿ ಮಾಡಬೇಡಿ, ಮುಖತ ಕೂತು ನಾವು ಚರ್ಚೆ ಮಾಡುವ. ನಾವೆಷ್ಟು ಸಂಘಟನೆಗಳಿಗೆ ದುಡ್ದಿದ್ದೇವೆ, ನಾವೆಷ್ಟು ಹಿಂದೂ ಸಂಘಟನೆಗಳಲ್ಲಿ ದುಡ್ದಿದ್ದೇನೆ. ನಾನು ದುರ್ಗಾವಾಹಿನಿಯಲ್ಲ ಬಿಜೆಪಿಯಲ್ಲಿದ್ರು ದುರ್ಗಾವಾಹಿನಿಯಲ್ಲಿ ನಾನು ಇರ್ಲಿಲ್ಲ. ದುರ್ಗಾವಾಹಿನಿಗೆ ತೊಂದರೆ ಆಗುವಾಗ ವಿಶ್ವ ಹಿಂದೂ ಪರಿಷತ್ನವರು ನನ್ನನ್ನು ಎಷ್ಟು ಸಲ ಕರೆದಿದ್ದಾರೆ, ಎಲ್ಲಿ ಭಾಷಣ ಮಾಡ್ಲಿಕ್ಕೆ ಕರೆದಿದ್ದಾರೆ, ಎಲ್ಲಿ ಲವ್ ಜಿಹಾದ್ ಇದಕ್ಕೆ ಕರೆದಿದ್ದಾರೆ, ಪ್ರತಿಯೊಂದಕ್ಕೂ ನಾನು ಹೋಗಿದ್ದೇನೆ. ಇವರ ದುರ್ಗಾ ವಾಹಿನಿಯಲ್ಲಿ ತೊಂದರೆ ಆಗುವಾಗ ಸಹ ನಾನು ಆ ಮಹಿಳೆಯರಿಗೆ ಸಹ ಸಹಕಾರ ಕೊಡ್ಲಿಕ್ಕೆ ಹೋಗಿದ್ದೇನೆ. ಹಾಗಾಗಿ ನಾನೊಂದು ಹಿಂದೂ ಮಹಿಳೆ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಆದ್ರೆ ತೇಜೋವಧೆ ಮಾಡಬೇಡಿ. ತೇಜೋವಧೆ ಮಾಡಿದ್ರೆ ನಾಯಕರಿಗೆ ಇವತ್ತು ನಾನು ಮಾಧ್ಯಮದ ಮುಖಾಂತರ ಹೇಳುದು, ನೀವು ತೇಜೋವಧೆ ಮಾಡ್ಲಿಕ್ಕೆ ಹೊರಟ್ರೆ ಮೂಲದಿಂದ ನಮಗೂ ಮಾತಾಡ್ಲಿಕ್ಕೆ ಬರ್ತದೆ, ಇಲ್ಲ ಅಂತ ಅಲ್ಲ. ನಾನು ಸಂಘ ಪರಿವಾರದಿಂದ ಬಂದವಳು, ಶಿಕ್ಷಣ ಪಡ್ಕೊಂಡವಳು, ಸಮಿತಿ ಕಾರ್ಯಕರ್ತ, ಹಾಗೆ ನನಗೂ ಮೂಲ ಸಿದ್ಧಾಂತ ಗೊತ್ತುಂಟು. ಅದನ್ನು ನೀವು ಬುಡಮೇಲು ಮಾಡ್ಲಿಕ್ಕೆ ಬಿಡಬೇಡಿ. ಇವತ್ತು ನಾವು ಸೌಜನ್ಯನ ನ್ಯಾಯಕ್ಕಾಗಿ ಹೋರಾಟಕ್ಕೆ ಇದೊಂದು ನೋಟ ಅಭಿಯಾನ ಮಾಡಿದ್ದೇನೆ.
ಬೇಸರದ ಸಂಗತಿ, ಪ್ರತಿ ಮನೆಗಳಿಗೂ ಇವರು ಹೋಗುವಾಗ ಹೇಳುದು ನೋಟಕ್ಕೆ ಓಟು ಕೊಡ್ಬೇಡಿ, ಅದು ವೇಸ್ಟ್. ನನ್ಗೆ ತುಂಬಾ ತಾಯಂದ್ರು ಕರೆ ಮಾಡಿ ಹೇಳಿದ್ರು, ನಮ್ಗೆ ಒಂದು ಸಜೆಷನ್ ಕೊಡಿ, ರಾಜಕೀಯ ವ್ಯಕ್ತಿಗಳು ಬಂದು ಈ ಸಲ ನಮ್ಗೆ ಓಟ್ ಹಾಕಿ ಅಂತ ಕೇಳ್ತಾ ಇಲ್ಲ, ನೋಟ ಅಭಿಯಾನ ವೇಸ್ಟ್ ಅಂತ ಹೇಳುದಾದ್ರೆ ನೋಟ ಅಭಿಯಾನದ ಶಕ್ತಿ ಎಲ್ರಿಗೂ ಗೊತ್ತಾಗಿದೆ. ನಾನು ಮೊನ್ನೆ ತಮ್ಮಲ್ಲಿ ಹೇಳ್ಬೇಕು, ನಾನು ಡಿ ಸಿ ಅವರನ್ನು ಭೇಟಿಯಾದೆ. ಡಿ ಸಿ ಅವರನ್ನು ಭೇಟಿಯಾಗಿ ಒಂದು ಮನವಿ ಕೂಡ ಮಾಡಿದ್ದೇನೆ. ಡಿ ಸಿ ಅವರು ಹೇಳಿದ್ರು, ಇದೊಂದು ಹೊಸ ಅಭಿಯಾನ, ಎರಡು ದಿವಸದಲ್ಲಿ ನಾನು ಮೀಟಿಂಗ್ ಮಾಡಿ ನಿಮ್ಗೆ ಹೇಳ್ತೇನೆ, ನಿಮಗೂ ಎಲ್ಲರ ಹಾಗೆ ಸಭೆಗಳನ್ನು ಮಾಡಬಹುದು, ಆಯಾ ಪ್ರದೇಶದ ಎ ಸಿಗಳಲ್ಲಿ ಪರ್ಮಿಷನ್ ತಗೊಂಡು ಸಭೆ ಮಾಡಬೇಡಿ ಅಂತ ಡಿ ಸಿ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವರಿಗೆ ಭಯ ಆಗಿದೆ. ನಮಗೆ ಯಾರ ಪಕ್ಷದ ಭಯ ಇಲ್ಲ. ನಾವು ಹೇಳುದಾದ್ರೆ ಇಲ್ಲಿನ ಕ್ಯಾಂಡಿಡೇಟ್ಗಳು ಅಲ್ಲಿ ಹೋಗಿ ಫಲಪುಷ್ಪ ಕೊಟ್ಟು ಬಂದಿದ್ದಾರೆ. ಡಿ ಸಿ ಎಂ ಸಮೇತ ಮೊನ್ನೆ ಹೋಗಿ ಯಾರ ಪತ್ರಕರ್ತರೊಂದು ಪ್ರಶ್ನೆ ಮಾಡಿದ್ರು ಸೌಜನ್ಯ ಬಗ್ಗೆ ಹೇಳುವಾಗ, ಹಾ ಪತ್ರಿಕೆಯಲ್ಲಿ ನಾನು ನೋಡಿದ್ದೇನೆ, ಮತ್ತೆ ನ್ಯಾಯ ತೆಗೆಸಿಕೊಡುವ ಅಂತ. ನಾಚಿಕೆ ಆಗ್ಬೇಕು ಇವರಿಗೂ, ರಾಜ್ಯ ಸರ್ಕಾರಕ್ಕೆ. ಕೇವಲ ಪತ್ರಿಕೆಯಲ್ಲಿ ನೋಡುದಲ್ಲ, ಇವರಿಗೆ ನಾವು ಇವತ್ತೆರಡು ಕಂಡೀಷನ್ಸ್ ಕೊಟ್ಟಿದ್ದೇವೆ, ಅದನ್ನು ಪೂರೈಕೆ ಮಾಡ್ಲಿ. ಬಿಜೆಪಿ ನಾಯಕರಿಗೆ, ಸಂಘಟನೆ ನಾಯಕರಿಗೆ ಹಿಂದೂ ತಾಯಿಯಾಗಿ ನಾನೊಂದು ಸವಾಲಾಗ್ತಿದ್ದೇನೆ. ನಾನು ಮೋದಿಗೆಲ್ಲ ಮುಟ್ಟಿಸಿ ಮೋದಿಗೆ ನೀವು ಹದ್ನಾಲ್ಕಕ್ಕೆ ಮೋದಿಜಿಯವರು ಬರುವಾಗ ಇದನ್ನು ಇಂಪ್ಲಿಮೆಂಟ್ ಮಾಡಿಸಿ ತನ್ನಿ. ಮರು ತನಿಖೆ ಆದೇಶ ಮಾಡ್ಲಿಕ್ಕೆ ಸಿ ಬಿ ಐಗೂ ನೋಟಿಸ್ ಹೋಗಿದೆ. ಸಿ ಬಿ ಐ ನಮ್ಗೆ ಅಲ್ಲ, ಅಲ್ಲಿ ಮೇಲೆ ಇರುವುದು, ಸಿ ಬಿ ಐಗೆ ಒತ್ತಡ ಹಾಕ್ಬೇಕು ಅವರು. ರಾಜ್ಯ ಸರ್ಕಾರದಲ್ಲೂ ಎರಡು ಪಕ್ಷಗಳು ಉಂಟು, ವಿರೋಧ ಪಕ್ಷ ಆಗಿ ಬಿಜೆಪಿ ಅವರು ಮಾತಾಡ್ತಾ ಇಲ್ಲ, ಸರ್ಕಾರನು ಮಾತಾಡ್ತಾ ಇಲ್ಲ, ಎರಡು ಪಕ್ಷಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಹಾಗಾಗಿ ನಾವು ಯಾವ ಪಕ್ಷಕ್ಕೂ ನಾವು ಪರ ನಿಲ್ಲುವುದಲ್ಲ. ನೋಟ ಅಭಿಯಾನದ ಉದ್ದೇಶ ಜನರಿಗೆ ಅವೇರ್ನೆಸ್ ಬರಬೇಕು, ನೋಟ ಅಂದ್ರೆ ಏನು, ಸೌಜನ್ಯಗಳಿಗೆ ನ್ಯಾಯ ಸಿಗ್ಬೇಕು. ನಾನು ಮೊನ್ನೆ ಹೇಳಿದೆ, ಈ ಎರಡು ಅಭ್ಯರ್ಥಿಗಳು, ಎರಡು ಪಕ್ಷಗಳು ನಮ್ಮನ್ನು ತೇಜೋವಧೆ ಮಾಡುವುದು ನೋಡುವಾಗ ನಮಗೆ ನಗು ಬರ್ತಾ ಉಂಟು. ಯಾಕೆಂದ್ರೆ ಇವರು ಜೀವ ಇದ್ರು ಸತ್ಯ ಸತ್ತ ಅಭ್ಯರ್ಥಿಗಳಾಗಿ ಇದ್ದಾರೆ. ಆದ್ರೆ ಈ ನೋಟ ಸೌಜನ್ಯದ ಹೆಸರಲ್ಲಿ ಸೌಜನ್ಯ ಹನ್ನೆರಡು ವರ್ಷದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆಗಿರ್ಲು ಸೌಜನ್ಯ ಈಗ ಜೀವಂತಳಾಗಿದ್ದಾಳೆ. ಯಾಕೆಂದ್ರೆ ಆ ನೋಟ ಬಟನ್ ಹೇಳುವಾಗ ಭಯ ಆಗ್ತಾ ಉಂಟು. ಹಾಗೆ ನಾನು ಎಲ್ಲರಲ್ಲಿ ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ಳೋದು, ನೋಟ ಅಭಿಯಾನ ವೇಸ್ಟ್ ಅಲ್ಲ, ಸೌಜನ್ಯಕ್ಕೆ ಸೌಜನ್ಯದ ನ್ಯಾಯಕ್ಕೋಸ್ಕರ ಈ ಸಲ ಒಂದು ನಾವು ನೋಟ ಅಭಿಯಾನ ಮಾಡ್ತಿದ್ದೇವೆ. ಏನೋ ತೇಜೋವಧೆ ಮಾಡಿದ್ರು ನೀವು ಅರ್ಥ ಮಾಡ್ಬೇಕು, ನಾವು ಯಾವ ಪಕ್ಷದ ಅಭ್ಯರ್ಥಿಗಳಿಗೂ ನಾವು ಬೆಂಬಲ ಅಲ್ಲ, ನಮ್ಗೆ ಸೌಜನ್ಯಳಿಗೆ ನ್ಯಾಯ ಅಷ್ಟೇ ಹೇಳೋದು. ಮಗದೊಮ್ಮೆ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ನವರ ಹತ್ರ ಹೇಳ್ತಾ ಇದ್ದೇನೆ, ನಿಮ್ಮ ಕೆಲವರು ನಿಮ್ಮ ಕೆಲವರು ಶಿಕ್ಷಣ ಪಡೆದವರ ಗೊತ್ತಿಲ್ಲ ನನ್ಗೆ, ನಾವು ಸಂಘದವರು ಅಂತ ಹೇಳಿಕೊಂಡು ಪೋಸ್ಟ್ ಆಗ್ತಾ ಇದ್ದಾರೆ. ಇದನ್ನು ನಿಲ್ಲಿಸದಿದ್ರೆ ಮುಂದೊಂದು ದಿನ ನಾವು ಇದಕ್ಕೂ ನಾವು ಉತ್ತರ ಕೊಡ್ಬೇಕಾಗ್ತಿದೆ. ದಯಮಾಡಿ ನಾನು ಗೌರವಯುತವಾಗಿ ಕೇಳಿಕೊಳ್ತಿದ್ದೇನೆ. ಯಾಕೆಂದ್ರೆ ಮೊದಲು ನಳಿನ್ ಕುಮಾರ್ ಎಂ ಪಿ ಆದಾಗ ಕೆನರಾ ಕಾಲೇಜಲ್ಲಿ ನಾನು ಹೋಗಿದ್ದೆ ಕೌಂಟಿಂಗ್ಗೆ. ಯಾಕೆಂದ್ರೆ ನಾನು ಒಂದು ಮಹಿಳಾ ಮೋರ್ಚಾ ಅಧ್ಯಕ್ಷ ಆಗಿದ್ದೆ ಅಧ್ಯಕ್ಷ ಆಗಿದೆ. ನಾನು ಯಾವುದೇ ಅಭ್ಯರ್ಥಿಯನ್ನು ತೇಜೋವಧೆ ಮಾಡ್ತಾ ಇಲ್ಲ. ಇಲ್ಲಿ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳುದು. ನಾವೆಲ್ಲರೂ ಈಗ ಸಂಘ ಶಿಕ್ಷಣ ಪಡ್ಕೊಂಡವರಾದ್ರೂ ಇವರು ನಮ್ಮನ್ನು ಬೇರೆ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ. ಇವರು ಏನ ಚುನಾವಣೆಗೆ ನಿಲ್ಲಿಕ್ಕೆ ಆಗದಕ್ಕೆ ಇವರನ್ನು ಹೊರಗೆ ಹಾಕಿದ್ದಾರೆ. ನಮ್ಮನ್ನು ಯಾರು ಹೊರಗೆ ಹಾಕಿದವರಲ್ಲ. ಎದೆ ತಟ್ಟಿ ನಾನು ಹೇಳ್ತಿದ್ದೇನೆ, ನಾವು ಸಿದ್ಧಾಂತಗಳಿಗೆ, ಈಗಿನ ಸಿದ್ಧಾಂತಗಳಿಗೆ, ಪಕ್ಷ ಸಿದ್ಧಾಂತಗಳಿಗೆ ವಿರೋಧ ವಿನಃ ಮೊದಲಿನ ಸಿದ್ಧಾಂತಗಳಿಗೆ ಅಲ್ಲ. ವಾಜಪೇಯಿಗೆ ತಲೆ ತಗ್ಗಿಸಿ ಗೌರವ ಕೊಡುವವಳು ನಾನು. ಮೊದಲು ಮಹೇಶಣ್ಣ ಹೇಳಿದಾಗೆ ಮೊದಲು ಸಂಘದ ಗುರುಗಳಿಗೂ ನಾವು ತಲೆ ತಗ್ಗಿಸುವವರು. ಆದ್ರೆ ಸಿದ್ಧಾಂತ ಬದಲು ಮಾಡುವಾಗ ನಮ್ಗೆ ನೋವಾಗ್ತದೆ. ಇದಕ್ಕೋಸ್ಕರ ನಾವು ಮಾತಾಡ್ತಿದ್ದೇವೆ ವಿನಃ ಯಾರನ್ನು ನಾವು ವೈಯಕ್ತಿಕ ತೇಜೋವಧೆ ಮಾಡುವುದಲ್ಲ. ಹಾಗಾಗಿ ತಾಯಂದ್ರಲ್ಲಿ ನಾನು ಮಗದೊಮ್ಮೆ ನಾನೊಂದು ತಾಯಿಯಾಗಿ ಕಳಕಳಿಯ ವಿನಂತಿ, ನೋಟ ನನ್ ಆಫ್ the above ಅಂತ ಕೆಳಗಿನ ಬಟನ್ ಉಂಟು ನೋಟ. ಕೆಲವರು ಅದನ್ನು ಹೇಳ್ತಾ ಇದ್ದಾರೆ, ಅಲ್ಲಿ ಸೌಜನ್ಯನ ಫೋಟೋ ಬರ್ತದೆ, ಮಹೇಶಣ್ಣನ ಫೋಟೋ ಬರ್ತದೆ ಅಂತ. ಇಲ್ಲ, ಕೇವಲ ನೋಟ ಅಂತ ಬರ್ತದೆ. ಆ ಬಟನಿಗೆ ಕೆಳಗಿನ ಬಟನ್ ಒಂದು ಒತ್ತಿ ಯಾವುದೋ ರೀತಿಯಲ್ಲಿ ಇವರೀಗ ನೋಟ ಅಭಿಯಾನವನ್ನು ಜನರಿಗೆ ಮರೆ ಮಾಸ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಇದನ್ನು ತಿಳ್ಕೊಳ್ಳಿ. ನಿನ್ನೆನೂ ಕೆಲವರು ಕೇಳಿದ್ರು, ದಯಮಾಡಿ ಮಾಧ್ಯಮದ ಮುಖಾಂತರ, ಪತ್ರಿಕಾ ಮಾಧ್ಯಮದವರು ಮೊನ್ನೆ ಎಲ್ಲರೂ ಹಾಕಿದ್ರು. ಎಲ್ರಿಗೂ ನಾನು ಮಗದೊಮ್ಮೆ.